ಅಂಕಲ್ ನಮಸ್ತೆ. ಈ ಸತಿ ಯಾರು ಬರ್ಬೇಕು ಕೇಂದ್ರದಲ್ಲಿ?
ಯಾರು ಬಂದ್ರೆ ಏನೈತೆ ತಮ್ಮ, ಎಲ್ಲಾರು ಮಾಡೋದದ. ನಮಗೆ ಈ ಸರಿ ಬಿಜೆಪಿ ಅಂದ್ರೆ.
ಕಾಂಗ್ರೆಸ್. ಯಾಕಣ್ಣ ಬಿಜೆಪಿನ ಯಾಕೆ?
ಸಿದ್ದರಾಮಯ್ಯ ಬರ್ಬೇಕು.
ಬಿಜೆಪಿನ.
ಕಾಂಗ್ರೆಸ್ ಬರ್ಬೇಕು ಸರ್.
ಬಿಜೆಪಿನೇ ಬರ್ಬೋದು.
ಕಾಂಗ್ರೆಸ್. ಬಿಜೆಪಿ ಬರ್ಬೇಕು. ಕಾಂಗ್ರೆಸ್.
ಮೋದಿ ಬರಕಮ್ಮ.
ಬಿಜೆಪಿನ. ಹಾ, ನಮಸ್ತೆ. ಈ ಸತಿ ಕೇಂದ್ರದಾಗ ಯಾರು ಬರ್ಬೋದು ಗೊತ್ತಿಲ್ಲ. ಬಿಜೆಪಿನ ಕಾಂಗ್ರೆಸ್? ನಿಮ್ ಓಟ್ ಯಾರಿಗೆ? ಅಣ್ಣ, ಈ ಸತಿ ಕೇಂದ್ರದಾಗ ಯಾರು ಬರ್ಬೇಕು, ಬಿಜೆಪಿನ ಕಾಂಗ್ರೆಸ್?
ಬಿಜೆಪಿನೇ ಬರ್ಬೇಕು.
ಬಿಜೆಪಿನ. ಕಾರಣ?
ಯಾವ ಕಾರಣ ಅಂದ್ರೆ ಎಲ್ಲ ಚೆನ್ನಾಗ್ ಅನಿಸ್ತಾ ಇದೆ, ಬಿಜೆಪಿನೇ ಬರ್ಬೇಕು.
ಹಾ, ಕಾಂಗ್ರೆಸ್ ಇಂದ ಏನು ಯೂಸ್ ಇಲ್ಲ.
ಕಾಂಗ್ರೆಸ್ ಇಂದ ಯೂಸ್ ಇದ್ರು ಇನ್ನು ಅವರು ಚೆನ್ನಾಗ್ ಮಾಡ್ಬೋದು ಮುಂದಿನ ಸರಿ ಬಂದ್ರೆ. ಈ ಸರಿ ಮಾತ್ರ ಬಿಜೆಪಿ.
ಈ ಸತಿ ಬಿಜೆಪಿ.
ಮೋದಿ ಅವ್ರ ಮುಖ ನೋಡ್ಕೊಂಡ್ ಬರ್ಬೋದು.
ನಿಮ್ದಣ್ಣ, ನಿಮ್ಮ ಓಟ್ ಯಾರು?
ಮೋದಿ ಮುಖ ನೋಡ್ಕೊಂಡ್ ಬರ್ಬೋದು.
ಯಾವ್ದಣ್ಣ?
ಮೋದಿ ಮುಖ ನೋಡ್ಕೊಂಡ್ ಬರ್ತಾರೆ ಬಿಜೆಪಿ.
ಹಾ ಹಾ
ಮೋದಿ ಅವ್ರು ಚೆನ್ನಾಗಿ ಕೆಲಸ ಮಾಡಿದಾರೆ, ಮೋದಿ ಅವ್ರ ಮುಖ ನೋಡ್ಕೊಂಡು ಬಿಜೆಪಿ ಬರ್ತಾರೆ.
ಈಗ ಕರ್ನಾಟಕದಾಗಿರೋ MLAಗಳು ಅವ್ರು ನೋಡಿ ಯಾರು ಓಟ್ ಹಾಕ್ತಿಲ್ಲ, ಮೋದಿ ನೋಡೇ ಓಟ್ ಹಾಕ್ತಿರೋದು ಎಲ್ಲರೂ. ಹೌದಾ?
ಬಿಜೆಪಿ.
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 ಬಿಜೆಪಿನ.
ಮೋದಿ.
ಲಾಭ ಇಲ್ಲ.
ಎಲ್ಲ ವೇಸ್ಟ್ ವೇಸ್ಟ್ ಕೂತಿ ನನ್ನ ಮಕ್ಕಳು.
ಯಾರು?
ಅವ್ರ ಪಾಡಿಗೆ ಅವ್ರು ನೋಡ್ಕೊಂತಾರೆ, ನಮ್ ಪಾಡಿಗೆ ನಾವ್ ನೋಡ್ಕೋಬೇಕು ಅಷ್ಟೇ. ₹1 ಯಾರಿಂದ ಅಷ್ಟೇ ಅಣ್ಣ.
ಬಿಜೆಪಿ ಸರಿ ಇಲ್ಲ, ಕಾಂಗ್ರೆಸ್ ಸರಿ ಇಲ್ಲ. ಹೌದಾ?
ಯಾರೇನ್ ಚೆನ್ನಾಗಿಲ್ಲ. ನಾವ್ ನೋಡ್ಕೋಬೇಕು, ನಾವ್ ಚೆನ್ನಾಗಿರ್ಬೇಕು ಅಷ್ಟೇ. ಯಾರ್ ಚೆನ್ನಾಗ್ ಮಾಡಿದಾರೆ? ಯಾರ್ ಮಾಡಿದಾರೆ? ಯಾರ್ ಮಾಡಿದಾರೆ ಅಣ್ಣ? ಹೇಳು, ನೀನೇ ಹೇಳು.
ಯಾರು ಮಾಡಿಲ್ಲ.
ನೀನ್ ಮಾಡ್ದೆ ತಾನೇ, ಹೇಳು.
ಇವ್ರ ಬಿಜೆಪಿ ಅವರು.
ಏನ್ ಮಾಡಿದಾರೆ?
ಬಿಜೆಪಿ ಅವರೆಲ್ಲ ಅಭಿವೃದ್ಧಿ ಮಾಡ್ಯಾರಲ್ಲ ಅಣ್ಣ ದೇಶನ.
ಏನ್ ಮಾಡಿದಾರೆ ಅಣ್ಣ? ಅಣ್ಣ, ಇಲ್ಲಿ ನೋಡಿ ಇಲ್ಲಿ.
ತೋರ್ಸು.
ಬಿಜೆಪಿ ಆಪೆ ಬಂದೈತೆ ನನಗೆ.
ಏನಣ್ಣ?
ನೀನೇನ್ ಮಾಡು ಅಂತ. ನಾನು ಎಲ್ಲಾ ಮಾಡಿದೀನಿ. ನನ್ಗೆ ₹1 ಲಾಭ ಇಲ್ಲ, ಎಲ್ಲ ವೇಸ್ಟ್.
ಯಾಕ್ ಬಂದಿತ್ತಾ?
ಅವರೇ ಫೋನ್ ಮಾಡಿದಾರೆ ನನಗೆ, ನಿಮ್ಗೆ ಏನಾದ್ರು ಬಿಜೆಪಿ ಇಂದ ಏನಾದ್ರು ಆಗೈತಾ ಅಂತ. ಏನಿಲ್ಲ.
ಏನ್ ಆಗಿಲ್ಲ.
ಏನಾಗಿಲ್ಲ.
ಕಾಂಗ್ರೆಸ್ ಇಂದ ಏನ್ ಹೆಲ್ಪ್ ಆಗಿಲ್ಲ?
ಏನಿಲ್ಲ. ನಾವು ದುಡಿತಾ ಇದೀನಿ, ನಾನು ತಿಂತಾ ಇದ್ದೀನಿ ಅಷ್ಟೇ.
ಅಕ್ಕಿ ಎಲ್ಲ ಫ್ರೀ ಕೊಡ್ತಿದ್ದಾರೆ, ಅಕ್ಕಿ ಎಲ್ಲ ಫ್ರೀ ಕೊಡ್ತಿದ್ದಾರೆ.
ಅಕ್ಕಿ ಯಾವಾಗಿಂದ ಕೊಡ್ತಾರಣ್ಣ? ಇವಾಗಿಂದ ಕೊಡ್ತಾ ಇಲ್ಲ ಅದು. ಅಕ್ಕಿ ಯಾವಾಗಿಂದ ಕೊಡ್ತಾರೆ? ನಮ್ಮ ಅಜ್ಜಿ ಕಾಲದಿಂದ ಕೊಡ್ತಾರೆ ಅಕ್ಕಿ.
ಮನೆಗೆ 2000 ರೂಪಾಯಿ ಕೊಡ್ತಿದಾರಲ್ಲ ಅದು?
ಯಾರು ಕೊಟ್ಟಿದ್ದಾರೆ? ಗೃಹಲಕ್ಷ್ಮಿನಾ? ಎಲ್ ಕೊಟ್ಟಿದ್ದಾರೆ?
ಅದು ಫ್ರೀ.
ನಮ್ಮ ಮನೆಗೆ ₹1 ಬಂದಿಲ್ಲ.
ಬಂದಿಲ್ಲ?
ಬಂದಿಲ್ಲ.
ಈಗ ಇದು ಕರೆಂಟ್ ಫ್ರೀ ಕೊಡ್ತಿದಾರಲ್ಲ ಅದು?
ಯಾವ್ದು ಇಲ್ಲ, ನಾ ಕರೆಂಟ್ ಬಿಲ್ ಕಟ್ತಾ ಇದೀನಿ ನಾನು.
ನೀವೇ ಕಟ್ತಿದ್ದೀರಾ? ಫ್ರೀ ಇಲ್ಲ?
350 ರೂಪಾಯಿ ನಮ್ ಮನೆಗ್ ಬರುತ್ತಣ್ಣ ನಮ್ದು.
ಅವಾಗಿಂದ ಅಷ್ಟೇ ಬರ್ತಿರೋದು?
ಅವಾಗಿನ ಅಷ್ಟೇ ಬರ್ತೈತೆ ನಮ್ದು.
ಈಗ ಕಮ್ಮಿ ಆಗಿಲ್ಲ?
ಒಂದ್ ರೂಪಾಯಿ ಕಟ್ಟಿಲ್ಲ ಅಣ್ಣ. ಅವಾಗ ಅರ್ಜಿ ಹಾಕಿದೀನಿ ನಾನು. ಅರ್ಜಿ ಹಾಕಿ ಲೈನ್ ಅಲ್ಲಿ ನಿಂತ್ಕೊಂಡಿದೀನಿ ನಾನು. ಯಾರು ಕಟ್ಟಿದಾರೆ? ಅಪ್ರೂವ್ ಮಾಡಿದಾರೆ ಅಷ್ಟೇ, ಒಂದ್ ರೂಪಾಯಿ ಕಟ್ಟಿಲ್ಲ. ನಾನೇ ಕಟ್ತೇನೆ ಕೈಯಿಂದ ಕಾಸು. ಯಾರು ಕಟ್ಟಿದಾರೆ ಕಾಸು? ಎಲ್ಲ ವೇಸ್ಟ್. ಅವ್ರ ಪಾಡಿಗೆ ನೋಡ್ಕೊತಾರೆ, ಹೊಟ್ಟೆ ಅವ್ರ ಪಾಡು ಅವ್ರು ನೋಡ್ಕೊಂತಾರೆ, ನಮ್ಮ ಹೊಟ್ಟೆ ಪಾಡು ನಾವ್ ನೋಡ್ಕೊಂತೀವಿ ಅಷ್ಟೇ.
ಹೌದು.
ಏನಿಲ್ಲ, ಎಲ್ಲ ವೇಸ್ಟ್.
ಸರಿ, thanks.
ನಾವು ಬಿಜೆಪಿ.
ಬಿಜೆಪಿಗೆ.